ನಮಸ್ಕಾರ ನಾನು ಶಾಲಿನಿ ಭಟ್ ಅಂತ ಬೆಂಗಳೂರಿನಿಂದ ಮಾತಾಡ್ತಾ ಇದ್ದೀನಿ ಮೊನ್ನೆ ನಡೆದಂತಹ ಘಟನೆ ಅತ್ಯಂತ ಖಂಡನೀಯವಾದದ್ದು ಸ್ತ್ರೀಯ ಬಗ್ಗೆ ಇರಬಹುದು ತಾಯಿಯ ಬಗ್ಗೆ ಇರಬಹುದು ಇಂತಹ ಭಾವನೆ ವ್ಯಕ್ತಪಡಿಸ್ತಾ ಇರೋದು ನೋಡಿದರೆ ನಿಜವಾಗಲೂ ಭಯವಾಗುತ್ತೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಗೆ ಅತ್ಯಂತ ದೊಡ್ಡ ಸ್ಥಾನವಿದೆ ಅದರಲ್ಲೂ ಮಾತೃ ಸ್ವರೂಪಿ ತಾಯಿಯ ಬಗೆಗೆ ನಾವು ಪೂಜನೀಯ ಸ್ಥಾನವನ್ನು ಹೊಂದಿದ್ದೇವೆ ನಮಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಮಾತ್ರಕ್ಕೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಅಥವಾ ಇನ್ನೊಬ್ಬರ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡೋದು ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡುವ ಹಾಗೆ ಮಾತಾಡೋದು ಎಷ್ಟು ಸರಿ ಅಂದರೆ ನಮ್ಮ ವಿದ್ಯಾಭ್ಯಾಸ ಎಲ್ಲಿ ಹೋಯಿತು ನಮ್ಮ ನಮ್ಮ ಸಂಸ್ಕೃತಿ ಎಲ್ಲಿ ಹೋಯಿತು ನಾವು ಕಲಿತ ವಿದ್ಯೆ ಎಲ್ಲಿ ಹೋಯಿತು ಅಂತ ಯೋಚನೆ ಮಾಡಬೇಕಾಗುತ್ತೆ ತಾಯಿಯನ್ನು ನೀವು ತಾಯಿಯ ಬಗ್ಗೆ ಆ ಥರ ಮಾತಾಡ್ತೀರಿ ಅಂತಂದರೆ ನಿಮ್ಮ ಮನೆಯಲ್ಲಿ ಹೆಣ್ಣುಮಕ್ಕಳಿಲ್ವ ಹಾಗಾದರೆ ನಿಮ್ಮ ತಾಯಿಯ ಬಗ್ಗೆ ಯಾರಾದರೂ ಹೀಗಂದರೆ ನೀವು ಸುಮ್ಮ ನಾವು ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ತಾ ವಿದೇಶಿ ಸಂಸ್ಕೃತಿ ಇರಬಹುದು ಆದರೆ ಅದನ್ನು ಮೆಚ್ಚಬಹುದು ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಕಲಿತಂಥ ವಿದ್ಯೆ ಎಲ್ಲೂ ಹೋಯಿತು ತಾಯಿಯನ್ನು ಮಾತೃ ಸ್ವರೂಪಿ ತಾಯಿಯ ಬಗೆಗೆ ಪೂಜನೀಯ ಭಾವನೆಯನ್ನು ಹೊಂದಂತಹ ನಮ್ಮ ರಾಷ್ಟ್ರದಲ್ಲಿ ಹೀಗೆಲ್ಲ ಹೇಳ್ತಾರೆ ಅಂತಂದರೆ ಅದು ಯಾರ್ದೋ ಕೈಗುಂಬಿಯಾಗಿ ಮಾತಾಡ್ತಾ ಇದ್ದಾರೆ ಅಂತಲೇ ಅರ್ಥ ಇದು ಅತ್ಯಂತ ಖಂಡನೀಯವಾದದ್ದು ಇಂತಹ ಘಟನೆಗಳು ಖಂಡಿತ ಎಲ್ಲೂ ನಡೆಯಬಾರ್ದು ನಡೆಯೋಕ್ಕೆ ಅವಕಾಶವನ್ನು ಸಹ ಕೊಡಬಾರ್ದು ತಾಯಿಯ ಪ್ರತಿಯೊಬ್ಬರೂ ತಾಯಿಯ ಜೊತೆಯಲ್ಲೇ ಬೆಳೆದವರು ತಾಯಿಯ ಆದರ್ಶಗಳನ್ನು ಹೊತ್ತು ಮುಂದಕ್ಕೆ ತಮ್ಮ ಜೀವನವನ್ನು ನಡೆಸ್ತಾರೆ ಅದು ಗಂಡು ಮಕ್ಕಳೇ ಆಗಲಿ ಹೆಣ್ಣು ಮಕ್ಕಳೇ ಆಗಲಿ ಅಂತಹ ತಾಯಿಯ ಬಗ್ಗೆ ಇನ್ನೊಬ್ಬರ ತಾಯಿಯ ಬಗ್ಗೆ ಹಗುರವಾಗಿ ಮಾತಾಡಿದಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಇಂತಹ ಘಟನೆಗಳು ಮತ್ತೊಮ್ಮೆ ನಡೀಬಾರ್ದು ಈಗ ನಡೆದದಂತೂ ಅತ್ಯಂತ ಖಂಡನೀಯ ಯಾವ ಭಾರತೀಯ ಮಹಿಳೆಯು ಒಪ್ಪಕ್ಕೆ ಸಾಧ್ಯವೇ ಇಲ್ಲಂತಹ ಘಟನೆ ಅದು ಇದನ್ನು ನಾನು ಖಂಡಿತವಾಗಿಯೂ ಖಂಡಿಸ್ತೇನೆ